ಎಲ್ಲರಿಗೂ ನಮಸ್ಕಾರ. Pachhetene green garden ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಸಿ hibiscus ಅಥವಾ ಸಮುದ್ರ ದಾಸವಾಳ ಅಂತ ಒಂದು ಗಿಡ ಇದೆ. ಈ ರೀತಿ ಹೂ ಬರುತ್ತೆ ನೋಡಿ. ಇದು ತುಂಬ ದೊಡ್ಡ ಗಿಡ ಆಗುತ್ತೆ. ಇದಕ್ಕೆ ನಾನು ಗೂಟಿ ಕಸಿ ಮಾಡಿದ್ದೆ, ಸಾಧಾರಣ ಒಂದು ತಿಂಗಳ ಒಳಗೆ ಆಗಿರ್ಬೋದು. ನೋಡಿ ಯಾವ ರೀತಿ ಬೇರು ಬಂದಿದೆ ಅಂತ. ಇದನ್ನು ಬೇರು ಬಂದಿರುವಂತಹ ರೆಂಬೆಯನ್ನು ನಾನು ಯಾವ ರೀತಿ ನೆಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಇದಕ್ಕೆ ರೂಟಿಂಗ್ ಬಾಲನ್ನು ಬಳಸಿದ್ದೇನೆ. ಇದು ಏನು ಅನುಕೂಲ ಅಂದರೆ ಹೊರಗಡೆಯಿಂದ ನಿಮಗೆ ಬೇರು ಬಂದಿರೋದು ಕಾಣಿಸುತ್ತೆ, ಮತ್ತು ಕಸಿ ಕಟ್ಟುವಾಗ ತುಂಬ ಸುಲಭ ಆಗುತ್ತೆ. ಕವರಲ್ಲಿ ಹಾಕಿದರೆ ಕಟ್ಟೋದು ತುಂಬ ಕಷ್ಟ. ಇದನ್ನು ನಾನು ಮಣ್ಣು ಮತ್ತು ಎರೆಹುಳು ಗೊಬ್ಬರ ಮತ್ತು ಭತ್ತದ ಹೊಟ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಅದನ್ನು ಒಂದು ಕವರಿಗೆ ಹಾಕಿ ಯಾವ ರೀತಿ ನೆಡಬೇಕಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಈ ರೀತಿ ಸಡಿಲವಾದಂತಹ ಮಣ್ಣನ್ನು ನಾವು ಬಳಸಬೇಕಾಗತ್ತೆ. ಇದಕ್ಕೆ ಒಂದು ಸೈಡಲ್ಲಿ ಲಾಕ್ ಇರುತ್ತೆ ನೋಡಿ, ಇದನ್ನು ನಿಧಾನವಾಗಿ ತೆಕ್ಕೊಳ್ಬೇಕು. ನಂತರ ಬೇರು ಬಂದ ಭಾಗವನ್ನು ನಿಧಾನಕ್ಕೆ ಬಿಡಿಸಿ ತೆಗಿಬೇಕಾಗತ್ತೆ. ಆದರೆ ಇಲ್ಲಿ ಕೆಳಗಡೆ ಇರುವಂತಹ ಭಾಗ ಸ್ವಲ್ಪ ತಾಗಿ ನನ್ನ ತೆಗೆಯುವಾಗ ಸ್ವಲ್ಪ ಮಿಸ್ ಆಯಿತು. ಬೇರೆಲ್ಲ ಸ್ವಲ್ಪ ತುಂಡಾಗಿದೆ, ಆದರೂ ಏನು ಪರವಾಗಿಲ್ಲ. ಈ ಕಡೆ ಬೇರು ತುಂಬ ಇರೋದ್ರಿಂದ ಏನು ಭಯಪಡುವಂಥ ಅಗತ್ಯ ಇಲ್ಲ, ಚೆನ್ನಾಗಿ ಬರುತ್ತೆ ಗಿಡ. ಈ ಥರ ನಾವು ಮಿಕ್ಸ್ ಮಾಡ್ಕೊಂಡಿರುವಂತಹ ಗೊಬ್ಬರ ಮತ್ತು ಮಣ್ಣು ಭತ್ತದ ಹೊಟ್ಟನ್ನು ನಿಧಾನವಾಗಿ ಇದಕ್ಕೆ ತುಂಬ್ತಾ ಬರಬೇಕು. ಆದರೆ ಒಂದು ನೆನಪಿಡಿ, ಇದಕ್ಕೆ ಯಾವುದೇ ಕಾರಣದಿಂದ ಪ್ರೆಸ್ ಮಾಡಲಿಕ್ಕೆ ಇಲ್ಲ, ಬೇರು ತುಂಡಾಗುವಂಥ ಸಾಧ್ಯತೆ ತುಂಬ ಇರುತ್ತೆ. ನಿಧಾನವಾಗಿ ಆ ಕವರನ್ನು ಸ್ವಲ್ಪ ಸ್ವಲ್ಪನೇ ಎತ್ತಿ ಬಿಟ್ಟು ಮಾಡಿ ಫುಲ್ ಇದನ್ನು ತುಂಬಬೇಕಾಗತ್ತೆ. ನಂತರ ನೀರನ್ನು ಹಾಕಿ ತಂಪಾದ ನೆರಳಲ್ಲಿ ಇದನ್ನ ಇಟ್ಟರೆ ಒಂದು ವಾರ ಅನ್ನುವ ತನಕ ಇದು ಚೆನ್ನಾಗಿ ಬೇರು ಬಂದಿರುತ್ತೆ. ನಂತರ ನೀವು ನೆಡುವಂತಹ ಸ್ಥಳಕ್ಕೆ ನೆಡಬಹುದು. ನಿಮ್ಮಲ್ಲಿ ಯಾವುದಾದ್ರೂ ಗಿಡ ಇದ್ದಾಗ ಅದರ ರೆಂಬೆಗಳನ್ನು ನೆಟ್ಟು ಬದುಕಿಸುವುದು ಕಷ್ಟ ಅಂತ ಇದ್ದರೆ ನೀವು ಈ ರೀತಿಯಾಗಿ Air layering ಗಿಡಗಳನ್ನು ಮತ್ತೊಂದು ಗಿಡಗಳನ್ನು ಮಾಡ್ಕೊಳ್ಬೋದು. ಮಳೆಗಾಲದಲ್ಲಾದರೆ ಇದು ಮಾಡಿಕೊಂಡ್ರೆ ತುಂಬ ಈಸಿ. ಬೇಸಿಗೆಯಲ್ಲಿ ಸ್ವಲ್ಪ ನೀರನ್ನು ಹಾಕಬೇಕಾಗತ್ತೆ. ನಾನು ಈಗ ಈ ಟೈಮಲ್ಲಿ ಕಟ್ಟಿರೋದ್ರಿಂದ ಸ್ವಲ್ಪ ನೀರನ್ನು ಗಿಡ ಬುಡಕ್ಕೆ ಹಾಕುವಾಗ ಮೇಲ್ಗಡೆನೂ ಹಾಕಿ ಬೇರು ಬಂದಿದೆ. ಆ ರೀತಿ ಬೇಕಾದರೂ ಟ್ರೈ ಮಾಡ್ಕೋಬೋದು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಬಾಯ್.